Hello friends, welcome back to my channel. ಇವತ್ತಿನ ಸ್ಪೆಷಲ್ ರೆಸಿಪಿ ಏನಂದ್ರೆ ಬೆಂಡೆಕಾಯಿ ಮಸಾಲ ಫ್ರೈ ರೀ. ಈ ಥರ ಒಂದು ಸಲ ಖಂಡಿತ ಟ್ರೈ ಮಾಡಿ ನೋಡಿರಿ, ತುಂಬ ಎಲ್ಲರೂ ಇಷ್ಟಪಟ್ಟು ತಿಂತೀರಿ. ಬೆಂಡೆಕಾಯಿ ಪಲ್ಯ ಯಾರ್ಯಾರಿಗೆ ಇಷ್ಟ ಆಗಲ್ಲ ಅವರು ಈ ಟೈಪ್ ಮಾಡಿಕೊಂಡು ತಿನ್ಬೋದು, ತುಂಬ ಟೇಸ್ಟಿಯಾಗಿರ್ತದೆ. ಅದಕ್ಕಿಂತ ಮುಂಚೆ ಪ್ಲೀಸ್ ಯಾರ್ಯಾರು ಹೊಸ್ದಾಗಿ ನೋಡತ್ತೀರಿ ವಿಡಿಯೋನ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿರಿ. ಬರ್ರಿ ಫಸ್ಟ್ ಹೆಂಗೆ ಮಾಡೋದಂತ ನೋಡೋಣ. ನಾ ಇಲ್ಲೇ ಒಂದಿಷ್ಟು ಬೆಂಡೆಕಾಯಿ ತೊಗೊಂಡೇನಿ ರೀ. ಅವ್ನು ಈ ಟೈಪ ಉದ್ದಕ್ಕಾಗೆ ಎರ್ಚಿಟ್ಕೋಬೇಕು ರೀ, ಒಂದು ಸೈಡ್ ಅಷ್ಟನ. ಓಕೆ, ಇದೇ ಟೈಪ ಎಲ್ಲನೂ ಹೆರ್ಚಿಟ್ಕೊಂಬಿಟ್ರಿ. ನಾ ವಿಡಿಯೋ ಲಾಂಗ್ ಆಗುತ್ತಂತ ತೋರಿಸಿಲ್ಲ. ಆಮೇಲೆ ಒಂದು ಸ್ವಲ್ಪ ಶೇಂಗಾ, ಒಂದು ಸ್ವಲ್ಪ ಒಣ ಕೊಬ್ಬರಿನ ಹುರಿದು ಇಟ್ಕೊಂಡೇನಿ ರೀ. ಅವನ್ನ ಒಂದು ಮಿಕ್ಸಿ ಜಾರಿಗೆ ಹಾಕೊಳತ್ತೀನಿ. ಇದನ್ನು ಎಲ್ಲ ಮಸಾಲೆ ರೆಡಿ ಮಾಡ್ಕೋಬೇಕ್ರಿ ಫಸ್ಟ್. ಅದಕ್ಕೆ ಒಂದು ಸ್ಪೂನಷ್ಟು ಜೀರಿಗೆ, ಒಂದು ಸ್ವಲ್ಪ ಒಣ ಖಾರ ಪುಡಿ ರೀ. ಖಾರ ನೋಡಿ ಹಾಕೋರಿ ನಿಮ್ಗೆ ಎಷ್ಟು ಬೇಕಷ್ಟು. ಆಮೇಲೆ ಒಂಚೂರು ಸಕ್ಕರೆ ಹಾಕೊಳತ್ತೀನಿ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಗರಂ ಮಸಾಲ ಹಾಕೊಳತ್ತೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದ್ರೆ ಒಂಚೂರು ಹಾಕೋರಿ ಇದ್ರೊಳಗನ. ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಓಕೆ, ಇವನ್ನೆಲ್ಲ ಹಾಕ್ಕೊಂಡು ನೀರು ಹಾಕೋಬಾರ್ದ್ರಿ, ಹಂಗೆ ರುಬ್ಕೋಬೇಕಿದ್ನ ಒಣ ಪುಡಿ. ನೀರೇನಾರು ನಿಮ್ಗೆ ಬೇಕನ್ನಿಸ್ತಂದ್ರೆ ಒಂಚೂರು ಹುಣಸೆ ಹಣ್ಣು ಹುಳಿ ಹಾಕ್ಕೊಂಡು ರುಬ್ಕೋಬೋದು ನೋಡಿರಿ. ಈ ಟೈಪ ಮೆತ್ತಗನೆ ಆಗತ್ತೆ ರೀ ಇದು ಹಂಗೆ ರುಬ್ಕೊಂಡ್ರು. ನೋಡಿರಿ ಇಲ್ಲಿ ಸಾಫ್ಟಾಗಿ ಆಗೈತಲ್ಲ, ಎಣ್ಣೆ ಬಿಟ್ಕೋತೈತೆ ಅದು ಕೊಬ್ಬರಿ ಮತ್ತು ಶೇಂಗಾ ರುಬ್ಬಿರ್ತೀವಲ್ಲ ಅದ್ರೊಳಗೆ. ಓಕೆ, ಹಂಗೇನ್ರ ಬೇಕನ್ನಿಸ್ತಂದ್ರೆ ಅದು ಹೇಳಿದ್ನಲ್ಲ ನಿಮ್ಗೆ, ಸ್ವಲ್ಪ ಹುಣಸೆ ಹಣ್ಣು ಹುಳಿ ಹಾಕೋರಿ, ಅದು ಹುಳಿನೂ ಟೇಸ್ಟ್ ಚೆನ್ನಾಗಿರ್ತದೆ. ಆಮೇಲೆ ನಿಮ್ಗೆ ಮೆತ್ತಗೆ ಫಿಲ್ ಮಾಡೋಕ್ಕೂ ಈಸಿಯಾಗಿ ಆಗುತ್ತೆ. ಓಕೆ, ಈಗ ರೆಡಿ ಆಗೈತೆ ರೀ ಇದು ಮಸಾಲ. ಈಗ ಇದ್ರೊಳಗೆ ಫಿಲ್ ಮಾಡ್ಕೋಬೇಕ್ರಿ. ಇವನೇನು ಒಂದು ಸೈಡ ಕಟ್ ಮಾಡಿ ಇಟ್ಕೊಂಡಿರ್ತೀವಲ್ಲ ಬೆಂಡೆಕಾಯಿ, ಅದ್ರೊಳಗೆ ಪೂರ್ತಿ ಒಳಗೆಲ್ಲ ಸ್ಟಫಿಂಗ್ ಫುಲ್ಲಾಗಿ ಫಿಲ್ ಮಾಡ್ಬೇಕ್ರಿ. ನೋಡಿರಿ, ಈ ಟೈಪ ಒಂದು ಬೆರಳು ಸಹಾಯದಿಂದ ಒಳಗೆ ಎಲ್ಲ ಕಡೆ ಚೆನ್ನಾಗಿ ಮಸಾಲ ಹೊಂದ್ಕೊಳ್ಳೋ ರೀತಿ ಒಳಗೆ ತುಂಬ್ಕೊಂಬಿಡ್ರಿ ಅವನ್ನ. ಇದೇ ಟೈಪನ ಎಲ್ಲ ಬೆಂಡೆಕಾಯಿ ಒಳಗೆ ಸೇಮ್ ಪ್ರೊಸೀಜರ್. ಇವು ಎಲ್ಲರಿಗೂ ಇಷ್ಟ ಆಗ್ತದೆ ರೀ, ಖಂಡಿತ ಒಮ್ಮೆ ಟ್ರೈ ಮಾಡಿ ನೋಡಿರಿ, ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಮಕ್ಳಿಗಂತೂ ಭಾಳ ಇಷ್ಟ ಆಗ್ತಾವೆ ಇವು. ರೊಟ್ಟಿ ಚಪಾತಿ ಒಳಗೆ ಸುತ್ತಿ ರೋಲ್ ಮಾಡಿಕೊಟ್ರು ತಿಂತಾರೆ. ಓಕೆ, ಇವನ್ನ ಒಗ್ಗರಣೆ ಹಾಕ್ಕೊಂಬಿಡೋಣ್ರಿ. ಈಗ ಒಂದು 2 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಒಲೆ ಮೇಲೆ ಒಂದು ಪಾತ್ರೆ ಇಟ್ಕೊಂಡು ಸ್ವಲ್ಪ ಬಿಸಿ ಆಗಲಿ. ಅದು ಬಿಸಿ ಆದಮೇಲೆ ಒಂದೊಂದು ಬೆಂಡೆಕಾಯಿನ ಈ ಟೈಪ್ ನೀಟಾಗಿ ಇಟ್ಕೋಬೇಕ್ರಿ. ಅಂದ್ರೆ ಕೆಳಗೆ ಇಟ್ಕೊಂಡ್ಬಿಡ್ಬೇಡ್ರಿ ಫಸ್ಟ್, ಹಿಂಗೆ ಮೇಲೆ ಅದೇನು ಫಿಲ್ ಮಾಡಿರ್ತೀವಲ್ಲ ಅದು ಮ್ಯಾಲೆ ಬರ್ಬೇಕು ರೀ ಹೆರ್ಚಿದ್ದು. ಆ ಟೈಪ ಎಲ್ಲನೂ ಇಟ್ಕೊಂಬಿಡ್ರಿ. ಅಂದ್ರೆ ಕೆಳಗೆ ಫಸ್ಟ್ ರೋಸ್ಟ್ ಆಗಲಿ, ಆಮೇಲೆ ಹೊಳಿಸಿ ಹಾಕೊಳಕ್ಕೆ ಬರುತ್ತೆ.
ಓಕೆ, ನೋಡಿರಿ ಎಷ್ಟು ಚೆನ್ನಾಗಿ ಕಾಣತ್ತಾವಲ್ಲ, ಟೇಸ್ಟಿಯಾಗಿನೂ ಹಂಗೆ ಅಷ್ಟು ಟೇಸ್ಟಿಯಾಗಿರ್ತಾವ್ರಿ ಇವು. ನೋಡಿರಿ, ಇದೇ ಟೈಪನ ಎಲ್ಲ ಕಡೆನೂ ಇಟ್ಕೊಂಬಿಡ್ರಿ. ಎಣ್ಣೆ ಏನು ಜಾಸ್ತಿ ಅವಶ್ಯಕತೆ ಇಲ್ಲ, ಒಂದು 2 ಸ್ಪೂನ್ ಹಾಕ್ಕೊಂಡ್ರೆ ಅಷ್ಟು ಸಾಕು. ಓಕೆ, ಒಂದು ಸೈಡ್ ಚೆನ್ನಾಗಿ ಫ್ರೈ ಆಗಲಿ ರೀ. ಫ್ಲೇಮ್ ಲೋ ಫ್ಲೇಮ್ ಇಟ್ಕೋರಿ. ಲೋ ಫ್ಲೇಮ್ ಇಟ್ಕೊಂಡು ಈಗ ಒಂದು ಸೈಡ್ ಚೆನ್ನಾಗಿ ರೋಸ್ಟ್ ಆದಮೇಲೆ ಹೊಳಿಸಿ ಹಾಕೋರಿ ಈಗ ಈ ಟೈಪಿಂಗ. ಅಂದ್ರೆ ಅದು ಒಂದು ಸೈಡ್ ರೋಸ್ಟ್ ಆದ್ರೆ ಒಳಗೆ ಆಲ್ರೆಡಿ ಗಟ್ಟಿ ಆಗಿಬಿಟ್ಟಿರ್ತೈತೆ ರೀ ಅದು, ಮಸಾಲೆ ತುಂಬಿರ್ತೀವಲ್ಲ, ಅಂದ್ರೆ ಹೊರಗಡೆ ಬರಂಗಿಲ್ಲ ಅದು. ಅದಕ್ಕಂತ ಫಸ್ಟ್ ಆ ಟೈಪ ಪ್ರೊಸೀಜರ್ ನಾ ಹೇಳಿದ್ದು. ಈಗ ಮ್ಯಾಲೆ ಒಂಚೂರು ಉಪ್ಪು ಹಾಕೊಳ್ಳೋಣ ರೀ. ಉಪ್ಪು ಒಳಗಷ್ಟು ಹಾಕಿರ್ತೀವಲ್ಲ, ಮ್ಯಾಲೆ ಸಪ್ ಸಪ್ ಅನ್ನಿಸ್ತಿರ್ತೈತಿ, ಅದಕ್ಕೆ ಒಂಚೂರು ಉಪ್ಪು ಹಾಕ್ಕೊಂಡು ಮತ್ತು ಚೆನ್ನಾಗಿ ಒಂದು 2-3 ನಿಮಿಷ ರೋಸ್ಟ್ ಮಾಡ್ಕೊರಿ. ಕ್ರಂಚಿಯಾಗಿ ಅಷ್ಟು ಟೇಸ್ಟಿಯಾಗಿರ್ತಾವ್ರಿ ಇವು. ಒಂದ್ಸಲ ಟ್ರೈ ಮಾಡಿ ನೋಡಿರಿ, ಹೆಂಗೆ ಬಂತಂತ ನಂಗೆ ಆಮೇಲೆ ಕಮೆಂಟ್ ಮಾಡಿ ಹೇಳ್ರಿ. ಪ್ಲೀಸ್ ಹೊಸ್ದಾಗಿ ಯಾರ್ಯಾರು ನೋಡತ್ತೀರಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿರಿ. ವಿಡಿಯೋ ಇಷ್ಟ ಆದ್ರೆ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸಿಗೆ ಶೇರ್ ಮಾಡೋದು ಮರಿಬೇಡ್ರಿ. ನೋಡಿರಿ, ಈಗ ಆಲ್ಮೋಸ್ಟ್ ರೆಡಿ ಆಗ್ಯಾವ ಇವು. ಸ್ವಲ್ಪ ಬಿಸಿ ಐತಲ್ಲ, ಹಿಡ್ಕೊಳಕ್ಕಾಗತ್ತಿಲ್ಲ. ಟೇಸ್ಟಿಯಾಗಿರ್ತಾವು. ಒಂದ್ಸಲ ಮಾಡಿ ಟ್ರೈ ಮಾಡಿ ನೋಡಿರಿ, ಟೇಸ್ಟ್ ಹೆಂಗೆ ಬಂತಂತ ನಂಗೆ ಕಮೆಂಟ್ ಮಾಡಿ ಹೇಳ್ರಿ. ಫೈನಲಿ ಇವು ರೆಡಿ ಆಗ್ಯಾವು. Thank you for watching.